ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಹುನಿರೀಕ್ಷಿತಂತ ವರದಿ ಇದು. ಬಹಳ ದಿನಗಳಿಂದ ಕಾಯ್ತಾ ಇದ್ರು ಈ ವರದಿ ಏನು ಹೇಳಿದೆ, ವರದಿಯಲ್ಲಿ ಏನೇನು ಉಲ್ಲೇಖ ಮಾಡಿದ್ದಾರೆ ಅಂತ. ಒಂದಷ್ಟು ಕಾಂಟ್ರವರ್ಸಿಯನ್ನು ಕೂಡ ಕ್ರಿಯೇಟ್ ಮಾಡಿತ್ತು ಈ ವರದಿ, ಒಂದಷ್ಟು ಆರೋಪಗಳೆಲ್ಲ ಕೇಳಿ ಬಂದಿತ್ತು. ಸೊ ಫೈನಲಿ ಒಳ ಮೀಸಲಾತಿ ವರದಿ ಏನಿತ್ತು ಆ ವರದಿ ಸಿದ್ದರಾಮಯ್ಯನವರ ಕೈ ಸೇರಿದೆ. ನಾಡಿದ್ದು ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಮಂಡನೆ ಮಾಡ್ತಾರಂತೆ. ವರದಿ ಜಾರಿ ಬಗ್ಗೆ ಆವತ್ತೇ ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನೋದು ಹೇಳಲಾಗ್ತಾ ಇದೆ. ಸೊ ಆದಷ್ಟು ಬೇಗ ಅನುಷ್ಠಾನಕ್ಕೆ ತರಬೇಕು, ಒಂದು ನಿರ್ಧಾರ ಮಾಡಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ. ನಾಡಿದ್ದು ಸಭೆ ಇದೆಯಲ್ಲ, ಸೊ ಆ ಸಭೆಯಲ್ಲಿ ಇದನ್ನ ಚರ್ಚೆಯನ್ನ ಮಾಡಿ ಅವತ್ತೇ ಒಂದು ಅಂತಿಮವಾಗಿ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿ ಕುರಿತು ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ವರದಿಯು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸೋಮವಾರ ಸಲ್ಲಿಕೆ ಆಗಿದ್ದು, ಆಗಸ್ಟ್ ಏಳರಂದು ಸಚಿವ ಸಂಪುಟ ಸಭೆಯಲ್ಲಿ ವರದಿಯನ್ನ ಮಾಡಿ ಜಾರಿ ಬಗ್ಗೆ ಸರ್ಕಾರ ತೀರ್ಮಾನ ಮಾಡಲಿದೆ. ತನ್ಮೂಲಕ ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ಜಾರಿ ಕುರಿತ ಬೇಡಿಕೆ ನಿರ್ಣಾಯಕ ಘಟ್ಟವನ್ನ ತಲುಪಿದೆ. ಸುಮಾರು ಮೂವತ್ತು ವರ್ಷಗಳ ಬೇಡಿಕೆ ಇದು. ಈಗ ಮಾಡ್ತಾರೆ, ಇನ್ನೊಂದ್ಸತಿ ಮಾಡ್ತಾರೆ, ಈ ಬಾರಿ ಮಾಡೇ ಮಾಡ್ತಾರೆ. ಈ ಎಲ್ಲ ಬೇಡಿಕೆಗಳ ನಡುವೆ ಯಾರೆಲ್ಲ ಈ ಸಮೀಕ್ಷೆನ ಮಾಡಿ ಮೀಸಲಾತಿ ವಿಚಾರದಲ್ಲಿ ಅಂತ ಕೇಳ್ಕೊಂಡಿದ್ರು ಅವರೆಲ್ಲ ಸೈಲೆಂಟ್ ಆಗಿಬಿಟ್ಟಿದ್ರು. ಯಾವುದೇ ಸರ್ಕಾರ ಬಂದರೂ ಮಾಡಂಗೆ ಕಾಣಿಸ್ತಾ ಇಲ್ಲ ಅಂತ. ಬಟ್ ಈಗ ಫೈನಲಿ ಮೀಸಲಾತಿ ಏನಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿ ವರದಿಯ ಸೇರ್ಪಡೆ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನು ಚರ್ಚೆ ಮಾಡ್ತಾರೆ, ಏನು ನಿರ್ಧಾರ ಕೈಗೊಳ್ತಾರೆ, ಸಿ ಎಂ ಹೇಳ್ತಿರೋ ಹಾಗೇನೆ ಅಥವಾ ಕಾಂಗ್ರೆಸ್ ಹೇಳ್ತಿರೋ ಹಾಗೇನೆ ಅಷ್ಟು ಸಲೀಸಾಗಿ ಈಸಿಯಾಗಿ ವರದಿಯನ್ನು ಅನುಷ್ಠಾನಕ್ಕೆ ತರ್ಬೋದಾ? ತರೋದಕ್ಕೆ ಬೇರೆ ಬೇರೆಯವರು ಬಿಡ್ತಾರಾ? ಈಗಾಗಲೇ ಬೇಕು ಬೇಡ ಅನ್ನೋ ಚರ್ಚೆಗಳಿದೆ. ಹಾಗಾಗಿ ನೋಡಬೇಕಾಗತ್ತೆ ಏನಾಗತ್ತೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಯಾವೆಲ್ಲ ನಾಯಕರು ಏನೇನು ಹೇಳಿದ್ದಾರೆ ನೋಡೋಣ ಬನ್ನಿ.
ಒಳ ಮೀಸಲಾತಿ ರಿಪೋರ್ಟನ್ನು ಕೊಟ್ಟಿದ್ದಾರೆ ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಸಿಬ್ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು, ಸಿಬ್ಬಂದಿಗಳೆಲ್ಲ ಬಂದಿದ್ದರು. ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅಲ್ಲಿ ಮಂಡಿಸ್ತೀವಿ, ಗೊತ್ತಾಯ್ತಾ? ಸೊ ಅಲ್ಲಿ ಮಂಡಿಸಿ ತೀರ್ಮಾನ ತಗೋತೀವಿ. ಒಳ ಮೀಸಲಾತಿ ರಿಪೋರ್ಟನ್ನು ಕೊಟ್ಟಿದ್ದಾರೆ ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಸಿಬ್ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು, ಸಿಬ್ಬಂದಿಗಳೆಲ್ಲ ಬಂದಿದ್ದರು. ಅವರು ಇವತ್ತು ರಿಪೋರ್ಟ್.
ಈ ಸಮೀಕ್ಷೆಯಲ್ಲಿ ದೇಶದಲ್ಲಿ ಮೊದಲನೇ ಬಾರಿ ಮೊಬೈಲ್ ಆ್ಯಪನ್ನು ಬಳಸಿ ನಾವು ಸಮೀಕ್ಷೆಯನ್ನು ನಡೆಸಿದ್ವಿ. ಈ ಸಮೀಕ್ಷೆಯಲ್ಲಿ ರಾಜ್ಯದ ಪರಿಶಿಷ್ಟ ಜಾತಿಯ ಇಪ್ಪತ್ತೇಳು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು ಕವರ್ ಆಗಿವೆ. ಒಂದು ಕೋಟಿ ಏಳು ಲಕ್ಷ ಒಂಬತ್ತು ಸಾವಿರಕ್ಕಿಂತ ಅಧಿಕ ಜನ ಈ ಸಮೀಕ್ಷೆಯಲ್ಲಿ ದಾಖಲಾಗಿದ್ದಾರೆ.
ಇವೆಲ್ಲ ಪರಿಶೀಲನೆ ಮಾಡಿ ಇವತ್ತು ವರದಿ, ದತ್ತಾಂಶ, ಅನುಬಂಧಗಳು ಒಟ್ಟು ಸೇರಿ ಒಂದು ಸಾವಿರದ ಏಳ್ನೂರ ಅರವತ್ತಾರು ಪುಟಗಳ ವರದಿಯನ್ನು ಸರ್ಕಾರಕ್ಕೆ ಇವತ್ತು ನಾನು ಸಲ್ಲಿಸಿದ್ದೆ. ಈ ಹಂತದಲ್ಲಿ ಈ ವರದಿ ಏನಿದೆ ಇದು ಸರ್ಕಾರದ ಆಸ್ತಿ, ಅದರ ಮೇಲೆ ನನಗೆ ಕಂಟ್ರೋಲ್ ಏನಿಲ್ಲ. ಅದರಲ್ಲಿ ಏನಿದೆ ಏನಿಲ್ಲ ಅದನ್ನು ಒಪ್ಪೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಂಥ ವಿಚಾರ.